ಹೆಲೋ, ವನಕಂ ಗುರು. ಗುರು, ನೀನು ಯೂಟ್ಯೂಬ್ ನಲ್ಲಿ ಎಷ್ಟೋ ವಿಡಿಯೋಸ್ ನೋಡಿರ್ತೀರಾ, 30 ದಿನದಲ್ಲಿ 1 ಲಕ್ಷ ಮಾಡೋದು ಹೆಂಗೆ ಅಂತ ಹೈಪ್ ಕೊಡ್ತಾ ಇರ್ತಾರೆ. ಬಟ್ ವೆಯ್ಟ್, ಇದು ಫೇಕ್ ಶಾರ್ಟ್ ಕಟ್ ಅಲ್ಲ. ನಾನು ನಿಮ್ಗೆ ನಿಜವಾದ ರೋಡ್ ಮ್ಯಾಪ್ ನ ಶೇರ್ ಮಾಡ್ತೀನಿ, 3 ದಿನದಲ್ಲಿ 1 ಲಕ್ಷ ರೂಪಾಯಿ ಹೇಗೆ ಸಂಪಾದನೆ ಮಾಡ್ಬೋದು ಅಂತ. ಅಂಡ್ I know, ಈ ವಿಡಿಯೋ ನೋಡ್ತಾ ಇರೋರಲ್ಲಿ ಇದು ಒಂದು ಇಂಪಾಸಿಬಲ್ ಅಂತಾನೆ ಅನ್ಸುತ್ತೆ. ಒಂದ್ ಕೇಸ್ ನೀವು ಇದನ್ನ ಸೀರಿಯಸ್ ಆಗಿ ತಗೊಂಡ್ರೆ, ನಾನ್ ಗ್ಯಾರಂಟಿ ಕೊಡ್ತೀನಿ, ನಾನ್ ಹೇಳಿರೋದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ 101% ದುಡ್ಡನ್ನ ಮಾಡ್ಬೋದು. ಸೊ ಕೆಲಸ ಮಾಡೋ ಹುಮ್ಮಸ್ಸು, ಡಿಸಿಷನ್ ಇರೋರ್ಗೆ ಮಾತ್ರ ಈ 30 days challenge. So ನೀವು ರೆಡಿ ಇದ್ದೀರಾ? ಕಮೆಂಟ್ ನಲ್ಲಿ ಎಸ್ ಅಂತ ತಿಳಿಸಿ. If in case ನೀವು ರೆಡಿ ಇಲ್ಲ ಅಂತಂದ್ರೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ಬೋದು. ಸುಮ್ನೆ ಟೈಮ್ ವೇಸ್ಟ್ ಮಾಡಕ್ ಹೋಗಬೇಡಿ. ಸೊ ಆ ರೋಡ್ ಮ್ಯಾಪ್ ಅನ್ನು ಇವಾಗ ರಿವೀಲ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನಲ್ಲಿ ನಿಮ್ಮನ್ನ ಗ್ರೋ ಮಾಡೋ ಕಂಟೆಂಟ್ ಬರ್ತಾ ಇರುತ್ತೆ. ಅಂಡ್ ಈ ತರ ವಿಡಿಯೋಸ್ ನಿಮ್ಮ ಮುಂದೆ ತರಬೇಕು ಅಂದ್ರೆ ನಿಮ್ಮ ಸಪೋರ್ಟ್ ಅನ್ನೋದು ತುಂಬಾ ಬೇಕಾಗುತ್ತೆ. ಈ ವಿಡಿಯೋಗೆ ಜಸ್ಟ್ 100 ಲೈಕ್ಸ್ ಟಾರ್ಗೆಟ್ ಇದೆ. ಸೊ ಕಂಪ್ಲೀಟ್ ಮಾಡ್ತೀರಾ ಅಂತ ಅನ್ಕೊಂಡು ಇನ್ನ ನಿಮ್ಮ ಟೈಮ್ ನ ಒಂದ್ ಸೆಕೆಂಡ್ ವೇಸ್ಟ್ ಮಾಡದೆ ವಿಡಿಯೋನ ಶುರು ಮಾಡ್ಬಿಡೋಣ. ಸೊ ಫಸ್ಟ್ ವೀಕ್, ಸೊ ಮೊದಲನೇ ವಾರದಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಫಸ್ಟ್ ಆಫ್ ಆಲ್ ನಿಮ್ಮ ಸ್ಕಿಲ್ಸ್ ಏನಿದೆ ನೋಡ್ಕೊಳ್ಳಿ. ಅದು ಏನೇ ಆಗಿರ್ಬೋದು, content creation, content writing or editing, graphic designing. If in case ನಿಮ್ಗೆ ಸ್ಕಿಲ್ ಇಲ್ಲ ಅಂತಂದ್ರೆ ಮಾರ್ಕೆಟ್ ನಲ್ಲಿರೋ ಡಿಮ್ಯಾಂಡ್ ಸ್ಕಿಲ್ಸ್ ನ ನೀವು ಬೇಗ ಗ್ರಾಬ್ ಮಾಡ್ಕೊಳ್ಬೇಕಾಗುತ್ತೆ. I mean, video editing, content creation and UI UX design ಮಾಡಿದ್ರೆ ತಿಂಗಳಿಗೆ 15K ಇಂದ 1 ಲ್ಯಾಕ್ ಸಂಪಾದನೆ ಮಾಡ್ಬೋದು. ಅಂಡ್ ಒಂದು ಸ್ಕ್ರಿಪ್ಟ್ ಜನರೇಟ್ ಮಾಡೋಕೆ 5K, 10K charge ಮಾಡ್ತಾರೆ. ಅಂಡ್ ವೆಬ್ಸೈಟ್ ಡಿಸೈನಿಂಗ್, ಇಲ್ಲಿ ನೀವು ಕೋಡಿಂಗ್ ಬರ್ಬೇಕಂತೇನಿಲ್ಲ. ಇವಾಗ AI tools ಅನ್ನು ಸುಮಾರು ಬಂದಿವೆ, ಅದರಿಂದ ಬೇಕಿದ್ರು ಟ್ರೈ ಮಾಡ್ಬೋದು. ಅಂಡ್ Graphic Design ಇಂದ ಒಂದು ತಮ್ನೇಲ್ಗೆ 500 ಇಂದ 1000 ರುಪೀಸ್ ಚಾರ್ಜ್ ಮಾಡ್ತವ್ರೆ. ಅಂಡ್ ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಂಗಿದ್ರೆ ಒಂದು 5,000 ಕೊಟ್ಟು ಆನ್ಲೈನ್ ಅಲ್ಲಿ ಕೋರ್ಸ್ ತಗೊಳ್ಳಿ. If in case ನಿಮ್ಗೆ ದುಡ್ಡಿಲ್ಲ ಅಂತಂದ್ರೆ ಟೆನ್ಷನ್ ಏನ್ ತಗೋಬೇಡಿ. ನಿಮ್ಮ ಸ್ಕಿಲ್ ಯಾವ್ದು ತಿಳ್ಕೊಂಡು ಕಂಪ್ಲೀಟ್ ಕೋರ್ಸ್ ರೋಡ್ ಮ್ಯಾಪ್ ಅಂತ ಹಾಕಿ, ನಿಮ್ಮ ಆನ್ಸರ್ ಸಿಗುತ್ತೆ. ಸೊ ಒನ್ಸ್ ಅದೆಲ್ಲ ಆದ್ಮೇಲೆ ನೀವು ಅದನ್ನ ರಪ್ಪ ರಪ್ಪ ಕಲಿಬೇಕು. ನೀವು ಒಂದು ವಾರದಲ್ಲಿ ಬೇಸಿಕ್ಸ್ ನೆಲ್ಲ ಕಲ್ಕೊಂಡಾದ್ಮೇಲೆ ಇಲ್ಲಿ Week 2 ಅಂದ್ರೆ ಕ್ಲೈಂಟ್ಸ್ ನ ಹುಡ್ಕೋ ಸಮಯ. ನಿಮ್ಗೆ ಇಲ್ಲಿ ಸುಮಾರು ಪ್ಲಾಟ್ಫಾರ್ಮ್ಸ್ ಇರ್ತವೆ, LinkedIn, Upwork, Instagram. ನಿಮ್ದೊಂದು ಪ್ರೊಫೆಷನಲ್ ಪ್ರೊಫೈಲ್ ನ ಕ್ರಿಯೇಟ್ ಮಾಡಿ ಡೈಲಿ ಒಂದು 50 ಜನಕ್ಕೆ ಮೆಸೇಜ್ ಕಳಿಸಿ ಫ್ರೆಂಡ್ಸ್. ಹೆಂಗೆ ಅಂತಂದ್ರೆ, ನಮಸ್ಕಾರ, ನಿಮ್ಮ ಹೆಸರಾಕಿ, ನಿಮ್ಮ ಬಿಸ್ನೆಸ್ ಗೆ ವಿಡಿಯೋ ಎಡಿಟಿಂಗ್ ಬೇಕಾ, ಕ್ವಾಲಿಟಿ ವರ್ಕ್ ನ ಅಫೋರ್ಡಬಲ್ ಪ್ರೈಸ್ ಗೆ ಮಾಡ್ಕೊಡ್ತೀನಿ ಅಂತ ನೀವು ಹಿಂಗೆ ರೀಚ್ ಔಟ್ ಆಗ್ಬೇಕು. ಅಂಡ್ ಈ ಫ್ರೇಮ್ ವರ್ಕ್ ನ ನೀವು ಚಾಟ್ ಜಿಪಿಟಿ ಕೂಡ ಕೇಳಿ ಪಡಿಬಹುದು. ಅಂಡ್ ಇಲ್ಲಿ ಟಿಪ್ ಏನಂತಂದ್ರೆ, ಕ್ಲೈಂಟ್ ನೇಮ್ ನ ಮೆನ್ಷನ್ ಮಾಡಿ. ಅಂಡ್ ಫಸ್ಟ್ ನೀವು ಇಷ್ಟು ದುಡ್ಡಾಗುತ್ತೆ, ಇಷ್ಟು ಕೊಡ್ತೀರಾ, ಮಾಡ್ತೀನಿ ಅಂತ ಹೇಳಕ್ ಹೋಗ್ಬಾರ್ದು. ನೀವು ಫಸ್ಟ್ ಅವ್ರಿಗೆ ಫ್ರೀ ಆಗಿ ಮಾಡ್ಕೊಡ್ಬೇಕಾಗುತ್ತೆ. I mean, ಬೇಗ ಕ್ಲೈಂಟ್ ಸಿಗೋಕೆ. ಒನ್ಸ್ ನಿಮ್ಮ ಒಂದು ವರ್ಕ್ ಮಾಡಿ ಸ್ಯಾಟಿಸ್ಫೈ ಆದ್ರೆ ಅವಾಗ ನೀವು ಚಾರ್ಜ್ ಮಾಡ್ಬೋದು ಚೆನ್ನಾಗಿ. ಸೊ ಇದೆಲ್ಲ ಆದ್ಮೇಲೆ ಥರ್ಡ್ ವೀಕ್, ನಿಮ್ಮ ದುಡ್ಡನ್ನ ಹೆಚ್ಚಿಸುವ ಸಮಯ. ಇಲ್ಲಿ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಹೆಚ್ಚು ಕ್ಲೈಂಟ್ಸ್, ಡೈಲಿ ಒಂದು ಎರಡ್ ಮೂರು ಪ್ರಾಜೆಕ್ಟ್ ಮಾಡಿ ಕ್ಲೋಸ್ ಮಾಡಿ. ಅಥವಾ ಇಲ್ಲಿ ಸ್ಮಾರ್ಟ್ ಆಪ್ಷನ್ ಏನು ಅಂತಂದ್ರೆ ಮಂತ್ಲಿ ರೆಂಟರ್. ಎಕ್ಸಾಂಪಲ್, ಒಂದು ಪ್ರಾಜೆಕ್ಟ್ ಗೆ 3,000 ಅಂತಂದ್ರೆ 10 ಪ್ರಾಜೆಕ್ಟ್ ಗೆ 30,000 ಆಗುತ್ತೆ. ಇಲ್ಲಿ ನೀವು ಪರ್ ಮಂತ್ ಮಾಡೆಲ್ ಫಿಕ್ಸ್ ಮಾಡಿ 25K offer ಮಾಡಿದ್ರೆ ಕ್ಲೈಂಟ್ ಗೆ ಡಿಸ್ಕೌಂಟ್ ಸಿಗುತ್ತೆ. ಅಂಡ್ ಇಲ್ಲಿ ನಿಮಗೆ ನಾನು ಗ್ಯಾರಂಟಿ ಹೇಳ್ತೀನಿ, ಮಂತ್ಲಿ ಇನ್ಕಮ್ ಮಾತ್ರ ಪಕ್ಕಾ ಸಿಗುತ್ತೆ. ಸೊ ಇದೇ ತರ ನೀವು ಕಂಟಿನ್ಯೂ ಆಗ್ಬೇಕಾಗುತ್ತೆ. ಅಂಡ್ if in case ನೀವು ಫ್ರೀಲಾನ್ಸಿಂಗ್ ಇಷ್ಟ ಇಲ್ಲ ಅಂತಂದ್ರೆ ಡ್ರಾಪ್ ಶಿಪ್ಪಿಂಗ್ ಕೂಡ ಮಾಡ್ಬೋದು. If in case ನೀವು ಸ್ನ್ಯಾಪ್ ಪಾಕೆಟ್ ಯೂಸ್ ಮಾಡಿದ್ರೆ ಇನ್ವೆಸ್ಟ್ಮೆಂಟ್ ಏನು ಬೇಡ, 2 ನಿಮಿಷದಲ್ಲಿ ನಿಮ್ಗೆ ಸ್ಟೋರ್ ಸೆಟಪ್ ಮಾಡ್ಕೊಡುತ್ತೆ, ಗ್ಲೋಬಲ್ ಸೇಲ್ ಮಾಡ್ಬೋದು. ಅದಕ್ಕೆ ಪೊಟೆನ್ಶಿಯಲ್ ನೋಡ್ಕೊಂಡ್ರೆ ಕರೆಕ್ಟ್ ಆಗಿ 80 ಇಂದ 70K ಮಾಡ್ಬೋದು. ಸೊ ಇಲ್ಲಿ ಫಾರ್ಮುಲಾ ಏನು ಅಂತಂದ್ರೆ, Week 1 16 hours skills training ಮಾಡ್ತೀರಾ, 200 ರೀಚ್ ಔಟ್ ಮಾಡ್ತೀರಾ, ರಿಟೈನ್ ಮಾಡ್ತೀರಾ.
ಅಂಡ್ ಇಲ್ಲಿ ನೀವು ಡೈಲಿ 10 ಅವರ್ಸ್ ವರ್ಕ್ ಮಾಡ್ಬೇಕಾಗುತ್ತೆ. ಇಲ್ಲಿ ಮ್ಯಾಥ್ ಮಾಡಿ ನೋಡಿದ್ರೆ ಡೈಲಿ ನಿಮ್ಗೆ 4 ಕ್ಲೈಂಟ್ ಸಿಕ್ಕಿದ್ರೆ ಆ ಒಂದು ಕ್ಲೈಂಟ್ ಗೆ ನೀವು 3 to 5 K charge ಮಾಡ್ತಾ ಇದ್ರೆ ಅಲ್ಲಿ ನಿಮ್ಗೆ ಪರ್ ಡೇ 20K ಆಗುತ್ತೆ. ಅದೇ ತರ ನೀವು ಡಿಸ್ಕೌಂಟ್ ಕೊಟ್ಟಿದ್ರೆ, I mean ಅದೇ ಮಂತ್ಲಿ ಎಲ್ಲ ಸೇರಿ ಒಂದು ಆಫರ್ ಕೊಡ್ತೀರಲ್ಲ, ಆ ತರ ಏನಾದ್ರೆ ನೀವು ಇಬ್ಬರು ಕ್ಲೈಂಟ್ಸ್ ನ ಹುಡ್ಕೊಂಡ್ರೆ ಸಾಕು, ಟೋಟಲ್ ಆಗಿ ನಿಮ್ಗೆ 70 to 80K ಆಗುತ್ತೆ. ಸೊ ಇಲ್ಲಿ ಗುರುಗಳೇ, ರೋಡ್ ಮ್ಯಾಪ್ ಅನ್ನೋದು ಕ್ಲಿಯರ್ ಆಗಿದೆ. ಈಗ ನಿಮ್ಮ ಆಕ್ಷನ್ ಟೈಮ್. ಇಷ್ಟ ಹೇಳಿದ್ಮೇಲೆ ಆಕ್ಷನ್ ತಗೊಳ್ತಾ ಹೋದ್ರೆ ವೇಸ್ಟ್ ಫ್ರೆಂಡ್ಸ್. ನಿಮ್ ಕೈಯಲ್ಲಿ ಆಗಲ್ಲ ಅಂತ ಅನ್ಕೊಂಡ್ರೆ ಆಗೋದಿಲ್ಲ. ಬಟ್ ಆಕ್ಷನ್ ತಗೊಂಡು ರಿಸರ್ಚ್ ಮಾಡಿ ಟ್ರೈ ಮಾಡಿ ನೋಡಿ, ಅದ್ ಯಾಕಾಗಲ್ಲ ನೋಡ್ತೀನಿ. By the way, I am graphic designer and video editor. If in case ನಿಮ್ಮಲ್ಲಿ ಆ ಒಂದು ಇಂಟ್ರೆಸ್ಟ್ ಇದ್ರೆ ಕಾಮೆಂಟ್ ಮಾಡಿ. ಸೊ ಬರೋ ವಿಡಿಯೋಸ್ ನಲ್ಲಿ ಪ್ಲಾನ್ ಮಾಡೋಣ. ಸೊ ಹೆಂಗಿತ್ತು ವಿಡಿಯೋ? ವಿಡಿಯೋ ಏನಾದ್ರು ಇಷ್ಟ ಆದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಅಂಡ್ ನಿಮ್ಮ ಒಂದು ಗ್ರೋತ್ ನ ಫಾಸ್ಟ್ ಮಾಡೋಕೆ ನಾನು ಹೆಲ್ಪ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಅಂಡ್ ಇಲ್ಲಿ ಇನ್ನೊಂದೇನು ಅಂತಂದ್ರೆ, ಓವರ್ ನೈಟ್ ಅಲ್ಲಿ ಸಕ್ಸಸ್ ಬರಲ್ಲ ಗುರು. ಇಲ್ಲಿ ನೀವು 30 days Hunt ಮಾಡಿದ್ರೆ ನಿಮ್ಮ ಲೈಫ್ ಚೇಂಜ್ ಆಗುತ್ತೆ. So this is Yashwant signing off.